ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐ ಸರಿತಾ ಕುಕ್ ಆ್ಯಂಡ್ ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನಿಮ್ಮ ಪ್ರೀತಿ, ಕಮೆಂಟ್, ಲೈಕ್ ಎಲ್ಲ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ, ಎಲ್ರಿಗೂ ಹೇಳಿ ಈ ಥರ ಒಂದು ಅಡುಗೆ ಮಾಡೋಳಿದ್ದಾಳೆ ಅಂತ ಹೇಳಿ. ಇವಾಗ ಒಳ್ಳೆ ಬಂಗುಡೆಯ ಸೀಸನ್ ನೋಡಿ, ರೇಟು ಕಮ್ಮಿ ಇದೆ, ಫ್ರೆಶ್ ಆಗಿರೋ ಬಂಗುಡೆ ಸಿಗುತ್ತೆ. ಸೀಸನ್ ಸಮಯದಲ್ಲಿ ಮೀನು ತಿನ್ನಬೇಕು. ಹಾಗಾಗಿ ಎಲ್ಲರೂ ಹೋಗಿ ಬಂಗುಡೆ ತಂದು ಬೇರೆ ಬೇರೆ ರೀತಿಯಲ್ಲಿ ಸಾರು, ಫ್ರೈ ಎಲ್ಲ ಮಾಡಿ ತಿನ್ನಿ. ಇವಾಗ ಇನ್ನೂರು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ ಒಳಗಡೆನೇ ಇದೆ. ಇಲ್ಲಿ ಎರಡು ಕೆ ಜಿ ನಾನು ಫ್ರೆಶ್ ಬಂಗುಡೆ ತಗೊಂಡಿದ್ದೇನೆ. ಇವತ್ತು ತೆಂಗಿನ ತುರಿ ಹಾಕಿ ಸಾರು ಮಾಡೋಣ ಅಂತ ಒಂದು ಇಡೀ ತೆಂಗಿನಕಾಯಿ ತುರಿದಿಟ್ಟು, ಒಂದು ನಾಲ್ಕು ಬ್ಯಾಡಗಿ ಮೆಣಸು, ಒಂದು ಇಪ್ಪತ್ತೈದು ಗುಂಟೂರು ಮೆಣಸು, ಇದೆರಡನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಹುರಿದಿದ್ದೇನೆ. ಹಾಗೆ ಒಂದು ಮೀಡಿಯಮ್ ಗಾತ್ರದಷ್ಟು ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು, ಮಾವಿನಕಾಯಿ ಹಾಕೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಮಾಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ನಾನು ಎಣ್ಣೆಯಲ್ಲಿ ಸಿಮ್ಮಲ್ಲಿ ಹುರಿದಿಟ್ಟ ಒಂದು ಸ್ಪೂನ್ ಧನಿಯಾ ಬೀಜ, ಆಮೇಲೆ ಒಂದೆರಡು ಮೂರು ಚಿಟಿಕೆ ಅದು ಕೂಡ ಎಣ್ಣೆಯಲ್ಲಿ ಕೊನೆಯಲ್ಲಿ ಹುರಿದಿರೋದು ಕರಿಮೆಣಸು ಕಾಳು, ಆಮೇಲೆ ಸ್ಟವ್ ಆಫ್ ಮಾಡಿದ ಮೇಲೆ ಹುರಿದಿರೋದಂದರೆ ಮೆಂತ್ಯ ಕಾಳು, ಅದು ಕೂಡ ಎರಡು ಚಿಟಿಕೆ ಹಾಕಿ ಇದನ್ನು ಇವಾಗ ನಾವು ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ತರಬೇಕು. ನಾವು ಮೀನು ಸಾರಿಗೆ ಯಾವಾಗಲೂ ರುಬ್ಬುವಾಗ ತುಂಬ ಚೆನ್ನಾಗಿ ರುಬ್ಬಿರಬೇಕು, ಆವಾಗಲೇ ಸಾರಿನ ಟೇಸ್ಟ್ ಚೆನ್ನಾಗಿ ಬರೋದು. ಇವಾಗ ನೋಡಿ, ನಾನು ಬಂಗುಡೆ ಸಾರಿಗೆ ರುಬ್ಬಿದ್ದಾಯಿತು ನೋಡಿ. ಇದನ್ನು ನಾನು ಈಗ ಎರಡು ಕಿಲೋ ಮೀನಿಗೆ ಎರಡು ಸಲವಾಗಿ ರುಬ್ಬಿ ತೆಗೆದೆ. ಒಂದೇ ಸಲ ಆದರೆ ಅದು ಸರಿಯಾಗಿ ನುಣ್ಣಗೆ ಆಗೋದಿಲ್ಲ, ಹಾಗಾಗಿ ನಾನು ಎರಡು ಸಲವಾಗಿ ರುಬ್ಬಿ ತೆಗೆದೆ. ಇವಾಗ ನಾನು ಇದರಲ್ಲಿ ಎರಡು ಮೂರು ಸಾರಿಗೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಮಾವಿನಕಾಯಿ, ಶುಂಠಿ ಕಟ್ ಮಾಡಿ ಇಟ್ಟಿದ್ದೇನೆ. ನಾನು ಇಲ್ಲಿ ತಗೊಳ್ಳೋದು ಈಗ ಎರಡು ಕಿಲೋ ಮೀನಿಗೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ, ಒಂದೂವರೆ ಟೊಮೆಟೊ, ಒಂದು ಎಂಟೊಂಬತ್ತು ಖಾರ ಹದವಾಗಿರುವ ಹಸಿಮೆಣಸಿನಕಾಯಿ, ಶುಂಠಿ ಇಷ್ಟನ್ನು ಕೂಡ ತೆಗಿತೇನೆ. ಈಗ ಸಾರು ಕುದಿಯುವಾಗ ನಾನು ಒಂದೊಂದನ್ನೇ ಹಾಕ್ತೀನಿ. ಮಾವಿನಕಾಯಿ, ಟೊಮೆಟೊ, ಹಸಿಮೆಣಸಿನಕಾಯಿ ಹಾಗೂ ಶುಂಠಿ ಎಲ್ಲವನ್ನು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ತೀನಿ ನಾನು. ಇದು ಚೆನ್ನಾಗಿ ಕುದಿ ಕುದಿಬೇಕು. ಕುದಿಯುವಾಗ ಹಸಿಮೆಣಸಿನಕಾಯಿದು ಬಣ್ಣ ಕೂಡ ಬದಲಾಗುತ್ತೆ. ಅಲ್ಲಿ ತನಕ ಕುದಿದು ಇದರ ಹಸಿ ವಾಸನೆ ಎಲ್ಲವೂ ಕೂಡ ಹೋಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸಬೇಕು. ಮಧ್ಯೆ ಮಧ್ಯೆ ನಾವು ಸೌಟು ಆಡಿಸಬೇಕು, ಯಾಕಂದರೆ ಸೀದು ಹೋಗಲ್ಲ. ಆದರೂ ಫುಲ್ ಒಂದು ಪಾತ್ರೆಯಲ್ಲಿರುವಷ್ಟು ಮಸಾಲೆ ಕೂಡ ಚೆನ್ನಾಗಿ ಕುದಿಬೇಕಲ್ವ. ಕುದ್ದಿಲ್ಲ ಅಂದರೆ ಕೆಲವೊಂದು ಸಲ ಸಾರು ಕೆಟ್ಟು ಹೋಗ್ಬೋದು. ಹಾಗೆ ತೊಳೆದಿಟ್ಟ ಮೀನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ ಅಲ್ವ. ಈಗ ಈಗ ಸಾರು ಕುದೀತಾ ಇರುವಾಗ ಚೆನ್ನಾಗಿ ಕುದಿದು ಈಗ ಹಸಿಮೆಣಸಿನಕಾಯಿ ಬಣ್ಣ ಎಲ್ಲ ಚೇಂಜ್ ಆಗಿದೆ. ಈಗ ತೊಳೆದಿಟ್ಟು ನಾವು ಸೋಸಲಿಕ್ಕೆ ಇಟ್ಟಿದ್ದ ಮೀನನ್ನು ಹಾಕಿ ಒಂದು ಇದು ಮೀಡಿಯಮ್ ಗಾತ್ರದ ಬಂಗುಡೆ ಆಗಿರೋದಕ್ಕಿಂತ ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸಿ ಮುಚ್ಚಿ ಇಟ್ಟರೆ ಇವತ್ತು ಮಾಡಿ ನಾಳೆ ತಿಂದರೆ ಸೂಪರ್ ಸಾರು. ಇದು ಅನ್ನ, ಚಪಾತಿ, ಕುಚಲಕ್ಕಿ ಅನ್ನ, ರೊಟ್ಟಿ, ದೋಸೆ, ನೀರು ದೋಸೆ, ಓಟುಪಾಳೆ, ಕಲ್ತಪ್ಪ ಎಲ್ಲದೂ ಕೂಡ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ವೈಟ್ ರೈಸಿಗೆ ಹೇಳೋದೇ ಬೇಡ. ಸೈಡಲ್ಲಿ ಒಂದು ತರಕಾರಿ ಪಲ್ಯ ಇದ್ದರೆ ಸೂಪರಾಗಿರುತ್ತೆ ಅವತ್ತಿನ ಊಟ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಈಗ ಮೀನಿನ ಸೀಸನ್ ನೋಡಿ ತಗೊಳ್ಳಿ. ನಾನು ಮೊದಲೇ ಹೇಳಿದಾಗೆ ಮಂಗಳವಾರ, ಶನಿವಾರ, ಭಾನುವಾರ ಒಳ್ಳೆ ಮೀನು ಮಾರ್ಕೆಟಲ್ಲಿ, ಶಿವಾಜಿನಗರ ಮಾರ್ಕೆಟಲ್ಲಿ ಸಿಗುತ್ತೆ. ಹಾಗಾಗಿ ಅವತ್ತಿನ ದಿನ ಹೋಗಿ ಒಳ್ಳೆ ಅಂಗಡಿಗೆ ಹೋಗಿ ಮೀನು ತಗೊಂಡು ಬಂದು ಸಾರು ಮಾಡಿ ತಿನ್ನಿ. ಚಿಕನ್ ಮಟನ್ ಎಲ್ಲ ಒಂದು ಏನು ಹೇಳೋದು ಮೀಡಿಯಮ್ ಆಗಿ ತಿನ್ನಿ. ಮೀನು ಡೈಲಿ ತಿಂದರೂ ಏನು ಕೆಟ್ಟದಿಲ್ಲ. ಅದು ಫ್ರೈ ಮಾಡೋದಕ್ಕಿಂತ ಸಾರು ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಎಲ್ಲ ಅಡುಗೆಗಳನ್ನು ನೋಡಿ ನೀವು ಮನೆಯಲ್ಲಿ ಮಾಡ್ತಾ ಇರಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿಯಾಗಿರುತ್ತೆ. ಈ ಸಾರಿಗೆ ನಾವು ಎಣ್ಣೆಲ್ಲ ಹಾಕೋದ್ರಿಂದ ತುಂಬ ಹೆಲ್ತಿ ಸಾರು. ಹಾಗೆ ನಾವು ಇದು ತಿನ್ ಮೀನು ತಿನ್ನುವರಿಗೆ ನಿಮ್ಗೆ ಗೊತ್ತಲ್ವ, ಥೈರಾಯ್ಡ್ ಕಾಯಿಲೆ ಬಹಳ ಕಮ್ಮಿ ಬರೋದು, ರೇರಾಗಿ ಬರೋದು. ಹಾಗಾಗಿ ಹೆಚ್ಚೆಚ್ಚು ಮೀನು ತಿನ್ನಿ, ಅದರಲ್ಲಿ ಸಮುದ್ರದ ಮೀನು ತಿನ್ನಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿ. ಆಮೇಲೆ ನನ್ನ ಹಾಗೆ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನಿಮಗೆ ಆರೋಗ್ಯ ಇದ್ದರೆ ತಾನೇ ನಿಮಗೆ ಕಮೆಂಟ್ ಮಾಡಲಿಕ್ಕೆ ಇಷ್ಟ ಬರೋದು. ಹಾಗಾಗಿ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಬಳಿ ಬರ್ತೀನಿ ನಾನು. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇಲ್ಲಾಂದರೆ ಯೂಟ್ಯೂಬಲ್ಲಿ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ದಯವಿಟ್ಟು ನಿಮ್ಮ ಸಹಕಾರ, ಪ್ರೀತಿ, ಸಪೋರ್ಟ್ ಎಲ್ಲವೂ ಇರಲಿ. ನಾನು ಈ ಚಾನಲಲ್ಲಿ ಯಾವುದೋ ಒಂದು ವೀಡಿಯೋದಲ್ಲಿ ನನ್ನ ನಂಬರ್ ಕೂಡ ಹಾಕಿದ್ದೀನಿ, ಫೋನ್ ಮಾಡಿ ಕೇಳಿ, ನಿಮ್ಗೆ ಒಳ್ಳೊಳ್ಳೆ ಅಡುಗೆ ಹೇಳ್ಕೊಡ್ತೀನಿ ನಾನು. ಹಾಗೆ ಎಲ್ರಿಗೂ tata, bye bye, see you, take care. ನೀವು ಒಂದೇ ಒಂದು ಕಮೆಂಟ್ ಮಾಡಿದರೆ ನಾನು ಎಷ್ಟು ಖುಷಿ ಆಗ್ತಾಯಿದ್ದೆ. ಅದು ಯಾರು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂದರೆ ನನ್ನ ಅಡುಗೆ ನೋಡ್ತಾ ಇಲ್ಲ, ಅದನ್ನು ನೀವು ಟ್ರೈ ಮಾಡ್ತಾ ಇಲ್ಲ ಅಂತಲೇ ಅರ್ಥ. ಪರವಾಗಿಲ್ಲ, ಮುಂದೊಂದು ದಿನ ನೋಡ್ತೀರಿ, ನನ್ನ ವೀಡಿಯೋ ವೈರಲ್ ಆಗುತ್ತೆ, ನನಗೆ ಗೊತ್ತು. ನಾನು ಬಹಳ ಎತ್ತರಕ್ಕೆ ಏರ್ತೀನಿ, ಕೊನೆಗೆ ಬಿಗ್ ಬಾಸಲ್ಲಿ ನಿಮ್ಮನ್ನು ನೋಡ್ತೀನಿ, ಗೊತ್ತಾ ನಿಮಗೆ? ಯಾರ ಅದೃಷ್ಟ ಎಲ್ಲಿ ಯಾವಾಗ ಬದಲಾಗುತ್ತೆ ಅಂತ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನನ್ನ ಚಾನಲ್ಗೆ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಯಾರ ಸಹ ಅಡುಗೆಗಳನ್ನು ಕಾಪಿ ಮಾಡ್ತಾ ಇಲ್ಲ, ಯಾವುದೇ ಪುಡಿ ಹಾಕಿ ಅಡುಗೆ ಮಾಡ್ತಾಯಿಲ್ಲ, ಯಾವುದೇ ಸುಲಭ ವಿಧಾನದ ಅಡುಗೆ ಮಾಡ್ತಾಯಿಲ್ಲ. ಹಾಗಾಗಿ ನೀವು ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ಹೇಳಿ? ನಿಮ್ಮೆಲ್ಲರ ಸಪೋರ್ಟು ಸಹಕಾರ ನನ್ನ ಈ ಚಾನಲ್ ಒಳಗಡೆ ಇರಲಿ. ಮತ್ತು.